ಲಕ್ಷ್ಮೀ ರಮಣ ಗೋವಿಂದ. ಕೂಗಿ ಕರೆಯಲು ಹರಿಯು ಓಡಿ ಬಾರನೆ, ಮಲಗಿ ಪಾಡಲು ನಿಂತು ಕೇಳುವ, ನಿಂತು ಪಾಡಲು ನಿಂತು ಪಾಡಲು ಕುಣಿ ಕುಣಿದು ಕೇಳುವ, ಮಲಗಿ ಪಾಡಲು ನಿಂತು ಕೇಳುವ, ಕುಳಿತು ಪಾಡಲು ನಿಂತು ಪಾಡಲು ಕುಣಿ ಕುಣಿದು ಕೇಳುವ ಹರಿಯು. ನಾವು ಮಲಗಿಯೇ ನಾರಾಯಣ ಅಂತ ಹೇಳಿದ್ರೆ ಕುಳಿತುಕೊಂಡು ಕೇಳ್ತಾನಂತೆ. ನಾವೇನಾದ್ರೂ ಕುಳಿತು ಹೇಳಿದ್ರೆ ನಿಂತು ಕೇಳ್ತಾನಂತೆ. ನಾವೇನಾದ್ರೂ ನಿಂತು ಭಗವಂತನನ್ನ ಕರೆದ್ರೆ ಕುಣಿ ಕುಣಿದು ಕೇಳುವನು ಹರಿಯು. ನೋಡು, ಭಕ್ತರ ಮೇಲೆ ಎಷ್ಟು ಪ್ರೀತಿ ಅವನಿಗೆ, ಭಕ್ತ ವತ್ಸಲ ಅಂತ ಕರೆಯುತ್ತಾರೆ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯು ನಂಬದಿರ್ದಿ ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದ ನೊಡ ನೀನು ಮಂಕುತಿಮ್ಮ, ಸಿಂಬಳದ ನೊಡ ನೀನು ಮಂಕುತಿಮ್ಮ. ನಮಗೆಲ್ಲ ಸಂಶಯವೇ ಹೋಗೋದಿಲ್ಲ, ದೇವರಿದಾನೋ ಇಲ್ಲೋ. ದೇವರಿದ್ರೆ ನಾನು ಕುಳಿತಲ್ಲೇ ಅನ್ನ ಬಂದು ಬಾಯಿಗೆ ಬೀಳುವೆ. ಒಬ್ಬೊಬ್ಬರ ಹಂಬಲ ಇರ್ತದೆ, ದೇವರಿದ್ರೆ ಅದು ಯಾಕೆ ಆಗೋದಿಲ್ಲ? ಮೂಢತನದ ವಾದಗಳು ಇರುತ್ತೆ. ದೇವರಿದ್ದಾನೆ ಅಂತ ನಂಬಿದವರಿಗೆ ಪ್ರಹ್ಲಾದನ ಹಾಗೆ ಮೋಕ್ಷ ಸಿಗುತ್ತದೆ. ದೇವರೇ ಇಲ್ಲ ಅಂತ ವಾದ ಮಾಡುವವರಿಗೆ ಕಂಬದಿನ ಬಿಂಬದಿನ ಮೋಕ್ಷ ಅವರಿಂಗಾಯ್ತು. ಅವನಿಗೂ ಹಿರಣ್ಯಕಶ್ಯಪವಿಗೂ ಮೋಕ್ಷ ಸಿಗುತ್ತು. ಅಂದ್ರೆ ನಮ್ಮ ಯೋಚನೆಗಳು ಒಳ್ಳೆಯದಿರಬೇಕು. ನಾವೆಲ್ಲ ಏನು ಮಾಡ್ತೇವೆ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಒಂದು ಊರಲ್ಲಿ ಒಬ್ಬ ಇದ್ದ, ಪ್ರೀತಿಯಿಂದ ಆಕಳನ್ನು ಸಾಕಿತ್ತು. ಒಂದು ದಿವಸ ಕಳೆದು ಹೋಗ್ಬಿಡ್ತು ಆಕಳ. ಆಮೇಲೆ ದೇವಸ್ಥಾನಕ್ಕೆ ಹೋದ, ದೇವರೇ ನಾನು ಪ್ರೀತಿಯಿಂದ ಸಾಕದ ಆಕಳ ಏನಾದ್ರೂ ಸಿಕ್ಕಿದ್ರೆ ಅದು ಮಾರಾಟ ಮಾಡಿ ಅರ್ಧ ದುಡ್ಡು ನಿನಗೆ ಅರ್ಧ ದುಡ್ಡು ನನಗಪ್ಪ, ಆಕಳು ಕೊಡಿಸು ಅಂತ ಹೇಳುದು. ನೋಡುವ ಅಂತೇಳಿ ಇವ ಮನೆ ಹೋಗುದ್ರೊಳಗೆ ಸುದ್ದಿ ಬಂತು, ಆಕಳು ಇಂಥಲ್ಲಿದೆ ಅಂತೇಳಿ ಕರ್ಕೊಂಡು ಬಂತು. ಇವನಿಗೆ ಚಿಂತೆ ಪ್ರಾರಂಭ. ದೇವಸ್ಥಾನದಲ್ಲಿ ಹೇಳಿ ಆಗಿದೆಯಲ್ಲ, ಹರಕೆ ಹೊತ್ತಾಗಿದೆ, ಏನು ಮಾಡುವ ಅಂತ ಯೋಚನೆ ಮಾಡಿದ. ಒಂದ್ ಎರಡು ದಿವಸ ಬಿಟ್ಟು ಹೊಸ ದಾಂಬು ತಕೊಂಡು ಬಂದು ಆಕಳನ್ನು ಕರ್ಕೊಂಡು ಸಂತೆಗೆ ಹೋದ. ಕೂಗುವುದಕ್ಕೆ ಪ್ರಾರಂಭ, ನೋಡಿ ಈ ಆಕಳನ್ನ ಕೊಡ್ತಾ ಇದ್ದೇನೆ, ಆಕಳಿನ ಬೆಲೆ ಎರಡು ರೂಪಾಯಿ. ಎರಡು ರೂಪಾಯಿಗೆ ಆಕಳು ಅಂದದ್ದೇ ತಡ, ಜನ ಎಲ್ಲ ತುಂಬಿಬಿಟ್ಟು ಎರಡು ರೂಪಾಯಿಗೆ ಆಕಳ. ಆದ್ರೆ ಒಂದು ಕಂಡೀಷನ್, ಈ ಆಕಳನ್ನು ಯಾರು ತಗೊಳ್ತಾರೋ ದಾಂಬನ್ನು ತಗೊಳ್ಬೇಕು. ಆಕಳು ತಕೊಂಡವರಿಗೆ ದಾಂಬು ತಗೊಳ್ಳೋದು ಯಾರು ಕಷ್ಟ ಅಂತೇಳಿ ಆಯ್ತಪ್ಪ. ದಾಂಬಿನ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಆಕಳ ಬೆಲೆ ಎರಡು, ಎಷ್ಟಾದ್ರೆ ಎಷ್ಟಪ್ಪ, ಹತ್ತು ಸಾವಿರಕ್ಕೆ ಒಂದು ಆಕಳ ಆಯ್ತು ಅಂತ ಆಕಳ ತಕೊಂಡ. ಇವನಿಗೆ ಹತ್ತು ಸಾವಿರ ಕೊಟ್ಟ ಹೋದ. ಇವ್ ನೇರವಾಗಿ ದೇವಸ್ಥಾನಕ್ಕೆ ಬಂದ. ದಾಂಬಿನ ಹಣ ದೇವರಿಗೆ ಸಂಬಂಧ ಇಲ್ಲ, ತನ್ನ ಕಿಸೆಯಲ್ಲಿ ಹಾಕೊಂಡ. ಎರಡು ರೂಪಾಯಿ ಆಕಳತ್ತಿತ್ತಲ್ಲ ತಕೊಂಡು, ದೇವರೇ ಆಕಳನ್ನು ಎರಡು ರೂಪಾಯಿಗೆ ಮಾರಾಟ ಮಾಡಿದರೆ ಅರ್ಧ ನಿನಗೆ ಅಂತ ಒಂದು ರೂಪಾಯಿ ಅಲ್ಲಿ ಒಂದು ರೂಪಾಯಿ ತನ್ನ.
ಈಗೆಲ್ಲ ಇಂಥ ಭಕ್ತರುಗಳಾದ್ರೆ ದೇವರೇನು ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ತನ್ನ ಜೀವನವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಹರಿಯ ಮೇಲೆ ನಂಬಿಕೆಯನ್ನಿಟ್ಟು ಹರಿಯ ಧ್ಯಾನವನ್ನು ನಿರಂತರವಾಗಿ ಮಾಡಿದರೆ ಒಳ್ಳೆಯ ಮತಿಗಳನ್ನ, ಒಳ್ಳೆಯ ಚಿತ್ರಣಗಳನ್ನ ನಮ್ಮ ಜೀವನಕ್ಕೆ ನಿರಂತರವಾಗಿ ಕೊಡ್ತಾ ಇರುವ ಭಗವಂತ ಅಂತ. Bheeshma ನ ಈ ಪ್ರತಿಜ್ಞೆಯನ್ನು ಈಡೇರಿಸಬೇಕು ಎನ್ನುವ ಕಾರಣಕ್ಕಾಗಿಯೇ ಕೃಷ್ಣ ಆ ಕೈಯಲ್ಲಿ ಚಕ್ರವನ್ನು ಹಿಡಿದವರ ಮುಂದೆ ನಿಂತು ನಾಟಕವನ್ನು ಮಾಡಿದಾಗ ಭೀಷ್ಮಾಚಾರ್ಯ ಹೇಳ್ತಾ ಇದ್ದಾರೆ, ಕೃಷ್ಣ ಎಂತಹ ಭಕ್ತವತ್ಸಲ ನೀನು, ನಾನು ಮಾಡಿದ ಪ್ರತಿಜ್ಞೆ ಸುಳ್ಳಾಗಬಾರದು ಎನ್ನುವ ಕಾರಣಕ್ಕೆ ಈ ಭಕ್ತ ಮಾಡಿದಂತಹ ಪ್ರತಿಜ್ಞೆಯನ್ನೇ ಸತ್ಯ ಮಾಡುವುದಕ್ಕೆ ನೀನು ಮಾಡಿದ ಪ್ರತಿಜ್ಞೆಯನ್ನೇ ಬಿಟ್ಟು ಬಿಟ್ಟಿಯಲ್ಲ. ಆ ದಿವಸದಲ್ಲಿ ಸುಯೋಧನ ಅರ್ಜುನರು ನಿನ್ನ ಅಡೆಯಲ್ಲಿ ನಿಂತು ಕೇಳಿದಾಗ ನನ್ನ ಕೈಯಲ್ಲಿ ಶಸ್ತ್ರವನ್ನೇ ಹಿಡಿಯುವುದಿಲ್ಲ ಅಂತ ಹೇಳಿದವ ಆ ಮಾತನ್ನೇ ಸುಳ್ಳಾಗಿಸಿದೆಯಲ್ಲ ನನ್ನ ಸಲುವಾಗಿ. ಭಕ್ತವತ್ಸಲ ತಲ್ಲಿಂದಲೇ ಕೈ ಮುಗೀತಾ ಇದ್ದಾರೆ. ಕೃಷ್ಣ ಅಲ್ಲೇ ನಸುನಗುತ್ತಾ ಮುಸುಮುಸು ನಗುತ್ತಾ ತನ್ನ ರಥವನ್ನೇರಿದರೆ ಮತ್ತೆ ಅವನನ್ನು ಛೇಡಿಸ್ತಾ ಇದ್ದಾನೆ Bheeshma. ಅಳುಕಿ ಕೂದಲು ಕಡಿದುದಾದರೆ ಬಿಡು ನಿನ್ನ ಚಕ್ರವಂ, ಅಳುಕಿ ಕೂದಲು ಹರಿದುದಾದರೆ ಬಳಿಕ ನಾಡಿಂಗರಿಗನಲ್ಲೈ. ನಿನ್ನ ಚಕ್ರವನ್ನ ಬಿಡು, ನಿನ್ನ ಚಕ್ರ ಬಂದು ನನ್ನ ಒಂದು ರೋಮವನ್ನ ಕತ್ತರಿಸಿದರೆ ನಾನು ನಿನ್ನ ಭಕ್ತನಲ್ಲ, ಬಿಡು ಚಕ್ರವಂ ಅಂತ ಹೇಳ್ತಾ ಇದ್ದ. ಅವನಿಗೆ ಗೊತ್ತಿತ್ತು ಭಕ್ತರ ಮೇಲೆಲ್ಲ ಕೃಷ್ಣ ಚಕ್ರ ಬಿಡುವವ ಅಲ್ಲ ಅಂತ Bheeshma ನಿಗೆ ಗೊತ್ತಿದೆ. ಇಡೀ ಯುದ್ಧವೇ ಸ್ತಂಭೀಭೂತವಾಗಿ ನೋಡ್ತಾ ಇದ್ದೀನಿ, ಏನಿದು? ಆವಾಗ ಭೀಷ್ಮಾಚಾರ್ಯ ನಗನಗುತ್ತಾನೆ ಹೇಳ್ತಾ ಇದ್ದಾರೆ ಕೃಷ್ಣನಲ್ಲಿ, ನನ್ನ ಸೊಕ್ಕಿನಿಂದ ಹೇಳ್ತಾ ಇದ್ದ ಮಾತಲ್ಲ, ನೀನ್ ಯಾರಿಗೆ ಬೇಕು? ನಿನ್ನ ನಾಮ ಇದೆಯಲ್ಲ ಅದರ ಮುಂದೆ ನೀನ್ಯಾರಪ್ಪ? ಅದಕ್ಕೆ ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಿನ್ನ ನಾಮದ ಬಲವಂದಿದ್ದರೆ ಸಾಕು, ನಿನ್ನ ನಾಮದ ಬಲವಂದಿದ್ದರೆ ಸಾಕು, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ರಾಮ ರಾಮ ಎಂಬ ನಾಮವೇ ಕಾಯ್ತೋ, ರಾಮ ರಾಮ ಎಂಬ ನಾಮವೇ ಕಾಯ್ತೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಯಮನ ದೂತರು ಬಂದು ಅಜಮಿಳ ನೆಳೆವಾಗ, ಯಮನ ದೂತರು ಬಂದು ಅಜಮಿಳ ನೆಳೆವಾಗ, ನಾರಾಯಣ ಎಂಬ ನಾಮವೇ ಕಾಯ್ತೋ, ನಾರಾಯಣ ಎಂಬ ನಾಮವೇ ಕಾಯ್ತೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ಕರಿಮ ಕರಿಗೆ ಸಿಕ್ಕಿ ಮೊರೆ ಇಡುತ್ತಿರುವಾಗ, ಕರಿಮ ಕರಿಗೆ ಸಿಕ್ಕಿ ಮೊರೆ ಇಡುತ್ತಿರುವಾಗ, ಆದಿಮೂಲ ಎಂಬ ನಾಮವೇ ಕಾಯ್ತೋ, ಆದಿಮೂಲ ಎಂಬ ನಾಮವೇ ಕಾಯ್ತೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ಹಸುಳೆ ಆ ಧ್ರುವರಾಯ ಅಡವಿಗೆ ಹೋದಾಗ, ಹಸುಳೆ ಆ ಧ್ರುವರಾಯ ಅಡವಿಗೆ ಹೋದಾಗ, ವಾಸುದೇವ ಎಂಬ ನಾಮವೇ ಕಾಯ್ತೋ, ವಾಸುದೇವ ಎಂಬ ನಾಮವೇ ಕಾಯ್ತೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಿನ್ನ ಮದ ಬಲವಂದೇ ತರೆ ಸಾಕು, ನಿನ್ನ ನಾಮದ ಬಲವಂದೇ ತರೆ ಸಾಕು, ನೀನ್ಯಾಕೋ ನಿನ್ನ, ನೀನ್ಯಾಕೋ ನಿನ್ನ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ನೀನು ಯಾರಿಗೆ ಬೇಕು? ಮರ ಈ ಮರ ಅಂತ ಹೇಳಿ ರಾಮ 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 ಎನ್ನುವುದಾಗಿ ಉಚ್ಚರಿಸಿ ಇಡೀ ರಾಮಾಯಣವನ್ನೇ ಬರೆಯುವಂತ ವಾಲ್ಮೀಕಿ ಋಷಿಗಳಾಗಲಿಲ್ವೇ? ಅಜಾಮಿಳ ಎನ್ನುವ ಇಡೀ ಜೀವನದಲ್ಲೇ ಪಾಪ ಕೃತ್ಯಗಳನ್ನು ಮಾಡಿ ಕೊನೆಯ ಕ್ಷಣದಲ್ಲಿ ತನ್ನ ಕಿರಿಯ ಮಗನಾದಂತಹ ನಾರಾಯಣನನ್ನ ಕರೆದದ್ದರ ಪರಿಣಾಮವಾಗಿ ಮೋಕ್ಷಕ್ಕೆ ಸಾಗಲಿಲ್ವೇ? ಕರಿ ಗಜೇಂದ್ರ ಮೋಕ್ಷದ ಕಥೆ. ಮೊಸಳೆಯೆಂದು ಅದರ ಕಾಲನ್ನ ಹಿಡಿದಾಗ ಒಂಟಿ ಕಾಲಿನಲ್ಲಿ ನಿಂತು ಇರುವ ಕಮಲವನ್ನೇ ಮೇಲೆತ್ತಿ ಭಗವಂತನನ್ನ ಸ್ಮರಣೆ ಮಾಡಿದ್ದರ ಪರಿಣಾಮವಾಗಿ ಗರುಡವಾಹನನಾಗಿ ಬಂದು ಚಕ್ರವನ್ನ ಬಿಟ್ಟು ಮೊಸಳೆಯನ್ನ ಕೊಂದು ಗಜೇಂದ್ರನಿಗೆ ಮೋಕ್ಷವನ್ನ ಕೊಡಲಿಲ್ವೇ? ಹಸುಳೆ ಐದು ವರ್ಷದ ಹಸುಳೆ ಧ್ರುವ ತನ್ನ ಅಡವಿಗೆ ಹೋದನು. ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಅಕ್ಷರವನ್ನೇ ಹೇಳಿ ನಿನ್ನನ್ನು ಒಲಿಸಿಕೊಳ್ಳಲಿಲ್ವೇ? ನೀನಾರಿಗೆ ಬೇಕು ಎನ್ನುವುದಾಗಿ ಒಂದಷ್ಟು ಜರಿದ ಹಾಗೆ ಮಾಡಿ ತನ್ನ ರಥವನ್ನೇ ಏರ್ತಾ ಇದ್ದಾನೆ ಭೀಷ್ಮಾಚಾರ್ಯ. ಆ ದಿವಸದ ಯುದ್ಧ ಕೊನೆಗೊಳ್ಳುತ್ತೆ. ಮತ್ತೆ ಮಾರನೇ ದಿವಸದ ಯುದ್ಧವು ಘೋರವಾಗಿ ನಡೆಯುತ್ತಾ ಇದೆ. ಒಂಬತ್ತನೇ ದಿವಸದ ಯುದ್ಧ. ಧರ್ಮರಾಜ ತನ್ನ ಬಿಡಾರದಲ್ಲಿ ಕೃಷ್ಣನನ್ನ ಕರೆದು ಹೇಳ್ತಾ ಇದ್ದ, ಮುರಾಂತಕ ವಾಸುದೇವ ಅಚ್ಯುತ ಅನಂತ, ತಾಯಿಯೇ ತನ್ನ ಶಿಶುವನ್ನ ಕೊರಳನ್ನ ಹಿಸುಕಿ ಕೊಲ್ಲುವ ಸ್ಥಿತಿ ಕಂಡರೆ ಇನ್ನಾರಿಗ ಬದುಕು ಬದುಕಿ ಸ್ಥಳ ಉಂಟು? ಕುಳಿತ ಮಳೆಯೇ ಹಣೆಗೆ ತಾಗಿ ಬಡಿದರೆ ಇನ್ನೇನು ಯಾರಿಗೆ ಬದುಕುವ ಯೋಗವಿರುತ್ತದೆ ಸ್ವಾಮಿ? ನಮ್ಮಜ್ಜನೇ ಎದುರಾಳಿಗಳ ಸೇನಾ ನಾಯಕರಾಗಿ ನಮ್ಮವರನ್ನೆಲ್ಲ ಸಂಹರಿಸ್ತಾ ಇದ್ರೆ ಈ ಯುದ್ಧ ಎಷ್ಟು ದಿವಸ ಮಾಡಬಹುದು? ಯುದ್ಧ ಬೇಡ, ನಾವು ಅರಣ್ಯಕ್ಕೆ ಸಾಗುತ್ತೇವೆ ಎನ್ನುವಾಗ ಕೃಷ್ಣ ಅವರನ್ನು ಸಂತೈಸ್ತಾ ತಾಳು, ಒಳ್ಳೆಯ ಕ್ಷಣ ಎನ್ನುವುದು ಬರ್ತದಪ್ಪ, ಚಿಂತೆ ಬೇಡ ಅಂತ ಹೇಳಿ ಆ ದಿವಸ ರಾತ್ರಿಯಲ್ಲಿ ಐದು ಜನ ಪಾಂಡವರನ್ನ ಕರೆದುಕೊಂಡು ಭೀಷ್ಮಾಚಾರ್ಯರ ಬಿಡಾರಕ್ಕೆ ಸಾಗುತ್ತಾ ಇದ್ದಾನೆ ಕೃಷ್ಣ. ನಡುರಾತ್ರಿಯಲ್ಲಿ Bheeshma ನ ಬಿಡಾರವಂ Bheeshma ನ ಬಿಡಾರದ ಎಡೆಗೆಲ್ಲಿ ಬಂದು ನಿಂತಿದ್ದಾರೆ. ಎದುರಿನಲ್ಲಿ ದೂತರಲ್ಲಿ ಹೇಳಿ ಕಳಿಸಿದ್ದಾರೆ, ಧರ್ಮರಾಜಾದಿಗಳು ಬಂದಿದ್ದಾರೆ, ಕೃಷ್ಣ ಬಂದಿದ್ದಾನೆ ಎನ್ನುವ ಮಾತನ್ನು ಕೇಳುತ್ತಾನೆ ಭೀಷ್ಮಾಚಾರ್ಯ ಪುಳಕಿತನಾಗುತ್ತಾ ಇದ್ದಾನೆ, ಭೀತನಾಗುತ್ತಾ ಇದ್ದಾನೆ. ಬಂದನೇ ಧರ್ಮಜನು ಮುರರಿಪು ತಂದನೆ ಕೌರವನ ಕೊಂದನೆ. ಬಂದನೆ ಧರ್ಮಜನು ಮುರರಿಪು ತಂದನೆ ಕೌರವರ ಅಕಟ ಕೊಂದನೆ. ಶಿವ ಶಿವ ಎನುತ ಮೌನದಲ್ಲಿ ಮಳುಗೀರ್ದ Bheeshma ಮುಳುಗೀರ್ದ ಭೀ.
ಇದೆಂತಹ ಸ್ಥಿತಿ! ವೈರಿ ಸೇನೆಯವರೇ ಈ ಮನೆಯವರೆಗೂ ಧರ್ಮರಾಜಾದಿಗಳನ್ನು ಕರೆದುಕೊಂಡು ಕೃಷ್ಣ ಬಂದಿದ್ದಾನೆ ಅಂತಾದ್ರೆ ಸುಯೋಧನನ ಮರಣ ಎನ್ನುವುದು ನಿಶ್ಚಯ ಅಂತ ಭಾವಿಸಿ ಅವರನ್ನು ಸ್ವಾಗತಿಸುವುದಕ್ಕೆ ಬರ್ತಾ ಇದ್ದಾರೆ. ಕೃಷ್ಣನನ್ನ ಪಾಂಡವರನ್ನ ಸ್ವಾಗತಿಸಿ ತನ್ನ ಬಿಡಾರದ ಒಳಗೆ ಕರೆದುಕೊಂಡು ಹೋಗಿ ಸುವರ್ಣ ಪೀಠವನ್ನ ಇತ್ತು ಕೃಷ್ಣನ ಪಾದ ಅರ್ಘ್ಯಪಾದಾದಿಗಳನ್ನು ಮಾಡಿ ತೀರ್ಥ ಪ್ರೋಕ್ಷಣ್ಯಾದಿಗಳನ್ನು ಮಾಡಿ ಪುನೀತನಾದೆನು. ಕೃಷ್ಣ ಧರ್ಮರಾಜಾದಿಗಳಿಗೆ ಹೇಳ್ತಾ ಇದ್ದಾನೆ, ಅಜ್ಜನಿಗೆ ನಮಸ್ಕಾರ ಮಾಡಿ. Bheeshma ನಗುತ್ತಾ ಹೇಳದ, ಸ್ವಾಮಿ, ಈ ಪುಣ್ಯಾತ್ಮ ಮಕ್ಕಳಿಗೆ ನಮಸ್ಕರಿಸುವುದನ್ನು ನೀನು ಹೇಳ್ಕೊಡ್ಬೇಕೆ? ನಿನ್ನ ನಾಟಕ ಏನು ಅಂತ ಅರ್ಥವಾಗ್ತಾ ಇದೆ. ನಮಿಸಿದವರಿಗೇನಂತ ಆಶೀರ್ವಾದಿಸಲಿ ನಾನು ಅಂತ ಕೇಳಿದ್ರೆ ಕಾಯಬೇಕು. ಅರ್ಥವಾಯ್ತು, ಪಾಂಡವರನ್ನ ಕಾಯುವುದಕ್ಕೆ ನಾನಾರು? ಈ Bheeshma ನ ಕಾಯ ನಿನ್ನ ಪಾಲಿಗಾಗಿ ಅಲ್ವೇ ನೀನು ಕೇಳ್ತಾ ಇದ್ದದ್ದು? ಪಾಂಡವರನ್ನ ರಕ್ಷಿಸಬೇಕು ಅಂತಾದ್ರೆ ನಿನಗೆ ನನ್ನ ಕಾಯಬೇಕು ತಾನೇ. ಈ ಕಾಯ ಎಂಟು ನೂರು ವರ್ಷಗಳ ಸುದೀರ್ಘವಾದ ಜೀವನದಲ್ಲಿ ಜರ್ಜರಿತವಾಗಿ ಬಿಟ್ಟಿದಪ್ಪ, ಜರ್ಜರಿತವಾಗಿದೆ. ಇನ್ನೇನು ಬೇಕು? ಹುಳು ಹುಟ್ಟಿ ಸಾಯುವುದು, ನೆಲ ಸವೆದು ಕರಗುವುದು, ಕಡಲೊಳೆತ್ತಲೋ ಹೊಸ ದ್ವೀಪ ಬೀಳುವುದು, ಕಳೆವುದೊಂದಲ್ಲಿಲ್ಲಿ ಬೆಳೆವುದಿನ್ನಲ್ಲೆಲ್ಲ, ಅಳಿವಿಲ್ಲ ವಿಶ್ವಕ್ಕೆ ಮಂಕುತಿಮ್ಮ, ಅಳಿವಿಲ್ಲ ವಿಶ್ವಕ್ಕೆ ಮಂಕುತಿಮ್ಮ. ಈ Bheeshma ಉಳಿದಿದ್ದರಿಂದಲೇ ಹಸ್ತಿನಾವತಿ ಉಳಿಯಬೇಕಂತಿಲ್ವಲ್ಲ. ನನ್ನಂಥ ಅನೇಕ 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 ರಾಜರುಗಳೆಲ್ಲ ಈ ಭುವಿಯನ್ನು ಆಳಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಎನ್ನುವಾಗ ಈ Bheeshma ರಂತವರು ಯಾಕೆ ಬೇಕು? ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಲೆಕ್ಕವಿರಿಸಿಲ್ಲ ಜಗ ನಿಲ್ಲಾದಿ ಬಂಧುಗಳ, ದಕ್ಕುವುದೇ ಜಸದಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸದಿನಗೆ ಮಂಕುತಿಮ್ಮ. ನಾನೊಬ್ಬ ಸಾಧನೆಯನ್ನು ಮಾಡ್ತೇನೆ ಅಂತ ಹೊರಟ್ರೆ ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗವನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ. ಎಷ್ಟು ಜನ ರಾಜ ಆಗಿದ್ದಾರೆ ಯಾರಿಗೂ ಗೊತ್ತಪ್ಪ? ನಶ್ವರವಾಗಿರುವಂತಹ ಈ ಭುವಿ ಯಾರಿಗೆ ಬೇಕು? ಈ ಜೀವನ ಯಾರಿಗೆ ಬೇಕು? ನಿನಗೆ ಅರ್ಪಿಸುವುದಕ್ಕಾಗಿಯೇ ಇದ್ದದ್ದು ಈ ಕಾಯ, ಕಾಯವನ್ನು ಕೊಡ್ತೇನೆ ಎನ್ನುವುದಾಗಿ ಭರವಸೆಯನ್ನು ಕೊಟ್ಟು ಧರ್ಮರಾಜಾದಿಗಳಿಗೆ ಹೇಳ್ತಾ ಇದ್ದ. ನಾಳಿನ ದಿವಸದ ಯುದ್ಧದಲ್ಲಿ ಶಿಖಂಡಿಯನ್ನು ನನ್ನ ಎದುರಿಗೆ ತಂದು ನಿಲ್ಲಿಸಿದಿರಿ ಅಂತಾದ್ರೆ ನನ್ನ ಶಸ್ತ್ರತ್ಯಾಗವನ್ನು ನಾನು ಮಾಡುತ್ತೇನೆ. ಆವಾಗ ನಿಮಗೆ ಬೇಕಾದ ಹಾಗೆ ಬಾಣ ಪ್ರಯೋಗವನ್ನು ಮಾಡಿ ಯುದ್ಧದಿಂದ ನನ್ನನ್ನು ಹಿಮ್ಮೆಟ್ಟಿಸಿ ಎನ್ನುವುದಾಗಿ ಹೇಳ್ತಾ ಇದ್ದ. ಶಿಖಂಡಿಯ ಎದುರಿನಲ್ಲಿ ಯುದ್ಧ ಮಾಡಲಾರೆ ಎನ್ನುವ ಪ್ರತಿಜ್ಞೆಯನ್ನು ಆ ದಿವಸ ಮಾಡಿದ್ದ ಭೀಷ್ಮಾಚಾರ್ಯ. ಆ ದಿವಸ ಭಾರವಾದ ಹೃದಯದಲ್ಲಿಯೇ ಧರ್ಮರಾಜಾದಿಗಳು ತನ್ನ ಬಿಡಾರಕ್ಕೆ ಸೇರುತ್ತಾರೆ. ಹತ್ತನೆಯ ದಿವಸದ ಯುದ್ಧಕ್ಕೆ ಮತ್ತೆ ಇಕ್ಕಡಿಯಲ್ಲಿಯೂ ಘೋರವಾದಂತಹ ಯುದ್ಧ ನಡೆಯುತ್ತಾ ಇದೆ.
ಭೀಷಣವಾದಂತಹ ಯುದ್ಧ. ಶಿಖಂಡಿಯನ್ನು ತರುವುದಕ್ಕೆ ಧರ್ಮರಾಜಾದಿಗಳು ಎಲ್ಲರೂ ಸೇರಿ ಪ್ರಯತ್ನ ಪಟ್ಟು Bheeshma ನ ಮುಂದೆ ತರುತ್ತಾ ಇದ್ದಾರೆ. ಶಿಖಂಡಿಯನ್ನು ತಂದ್ರೆ ನಮ್ಮಧ್ಯೆ Bheeshma ಯುದ್ಧ ಮಾಡಲಾರ ಎನ್ನುವ ಕಾರಣಕ್ಕೆ ದುರ್ಯೋಧನಾದಿಗಳು ಅದನ್ನು ನಿಲ್ಲಿಸುವುದಕ್ಕೆ ಪ್ರಯತ್ನ. ಹಾಗೂ ಈಗೂ ಯುದ್ಧ ಆಗಿ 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 ಸಾಯಂ ಹೊತ್ತಿಗೆ ಶಿಖಂಡಿ Bheeshma ನ ರಥದ ಎದುರಿಗೆ ಬಂದು ನಿಲ್ಲುತ್ತಾನೆ. ಭೀಷ್ಮಾಚಾರ್ಯ ತನ್ನ ಎಲ್ಲ ಅಸ್ತ್ರಶಸ್ತ್ರಾದಿಗಳನ್ನು ತ್ಯಾಗ ಮಾಡಿ ನೇರವಾಗಿ ಕೃಷ್ಣನ ಮೇಲೆ ದೃಷ್ಟಿಯನ್ನಿಟ್ಟು ಕೈ ಮುಗಿದು ನಿಂತಿದ್ದಾನೆ ಭೀಷ್ಮಾಚಾರ್ಯ. ಕೃಷ್ಣ ಹೇಳ್ತಾ ಇದ್ದಾನೆ, Bheeshma, ನಿನ್ನ ಕೊನೆಯ ದಿವಸದ ಯುದ್ಧ ಕೊನೆಗೊಳ್ತಾ ಇದೆಯಪ್ಪ. ಪಾರ್ಥ, ತಡ ಮಾಡಬೇಡ, ಬಿಡು ಬಾಣವನ್ನು ಎನ್ನುವುದಾಗಿ ಪಾರ್ಥನಿಗೆ ಆಜ್ಞೆಯನ್ನು ಮಾಡಿದರೆ ಮತ್ತೆ ಕೈ ನಡುಗುವುದಕ್ಕೆ ಪ್ರಾರಂಭ, ಮತ್ತೆ ಮಾತಿಲ್ಲದೆ ಸಲ್ಲೆತ್ತದೆ ಬಿಡುಬಾಣವನ್ನು ಎನ್ನುವುದಾಗಿ ಪಾರ್ಥನಿಗೆ ಹೇಳ್ತಾ ಇದ್ದಾನೆ ಕೃಷ್ಣ. ತೊಡುವಾಗ ಒಂದು, ಬಿಡುವಾಗ ಹತ್ತು, ತೆರಳುವಾಗ ಸಾವಿರ ಸಾವಿರ ಬಾಣಗಳಾಗಿ Bheeshma ನ ಇಡೀ ದೇಹವನ್ನು ಹೊಕ್ತಾ ಇವೆ. ಬಾಣಗಳೆಲ್ಲ ಬಂದು ಇಡೀ ದೇಹವನ್ನೆಲ್ಲ ತಪ್ಪಿದ ಮೇಲೆ ರಥದಿಂದ ದಪ್ಪನೆ ಕೆಳಗೆ ಬೀಳುತ್ತಾ ಇದ್ದಾನೆ ಭೀಷ್ಮಾಚಾರ್ಯರು. ಕೆಳಗೆ ಬಿದ್ದಿರುವ ಭೀಷ್ಮಾಚಾರ್ಯರ ತಲೆಯೊಂದು ಜೋಲಾಡ್ತಾ ಇದೆ. ಮಗನೇ ಕೇಳೈ ಪಾರ್ಥ, ಕುರುಬುಗಳ ಹಾಸಿಗೆ ಚಂದವಾಯ್ತಲೇ. ಓಗರಲಗ ತಲೆಗಿಂಬ ರಚಿಸನೆ ಪಾರ್ಥ ಕೈಗೊಂಡ ಇಂಬುಗಳ ದಿಂಬಿನೆಡೆಗೆ. ಪಾರ್ಥ, ನಿನ್ನ ಅಂಬಿನ ಹಾಸಿಗೆ ಚೆನ್ನಾಗಿದೆಯಪ್ಪ. ಇಡೀ ದೇಹದಲ್ಲಿ ಒಂದಿರಿತು ಸ್ಥಳವನ್ನು ಬಿಡದೆ ನಿನ್ನ ಬಾಣಗಳೆಲ್ಲ ತತ್ತನೆ ಕಪ್ಪಿ ರಕ್ತಗಳೆಲ್ಲ ಈ ಭೂಮಿಯ ಮೇಲೆ ಬೀಳ್ತಾ ಇದೆ. ತಲೆ ಒಂದು ಜೋಲಾಡ್ತಾ ಇದೆಯಪ್ಪ, ಒಂದು ದಿಂಬನ್ನು ಮಾಡು ಬಾಣದಿಂದ ಅಂತ ಅಲ್ಲಿಂದಲೇ ಹೇಳಿದ್ರೆ ಪಾರ್ಥ ಒಂದು ಬಾಣವನ್ನ ತೆಗೆದು ಬಾಣ ಪ್ರಯೋಗ ಮಾಡಿದರೆ Bheeshma ನ ತಲೆ ಎತ್ತಿ ಎಲ್ಲರನ್ನ ನೋಡುವ ಹಾಗೆ ದಿಂಬನ್ನು ಮಾಡಿಡ್ತಾ ಇದ್ದಾರೆ. ನೀರು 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 ಅಂತ ಬಾಯಿಯೊಳಗೆ Bheeshma ಹೇಳಿದ್ರೆ ಸುಯೋಧನ ಸುವರ್ಣದ ಕುಂಭದಲ್ಲಿ ನೀರನ್ನ ತಂದ್ರೆ ಛೀ ಪಾಪಿ, ನಿನ್ನ ನೀರಾರಿಗೆ ಬೇಕು. ಇಡೀ ಜೀವನದಲ್ಲಿ ಮಾಡಬಾರದ ಕೃತ್ಯಗಳನ್ನೆಲ್ಲ ಮಾಡಿ ಚಂದ್ರನ ಹುಣ್ಣಿಮೆಯ ಚಂದ್ರನ ಹಾಗೆ ಬೆಳೆಯಬೇಕಿದ್ದ ಹಸ್ತಿನಾವತಿಯನ್ನ ಸಂಪೂರ್ಣವಾಗಿ ನಾಶ ಮಾಡಿ ಬಿಟ್ಟಿಲ್ಲ ಮಗನೇ. ನಿನ್ನಂಥವರ ಪಾಪಿಗಳ ಕೈಯಲ್ಲಿ ನೀರನ್ನು ನಾನು ಕುಡಿದೆ ಅಂತಾದ್ರೆ ನನಗೊಂದಿಷ್ಟು ಪಾಪ ಬಂದಿತ್ತು. ನಿನ್ನ ನೀರು ಬೇಡ, ಪಾರ್ಥನಿಗೆ ಗೊತ್ತು ನೀರು ಹೇಗೆ ಕೊಡುವುದು. ಪಾರ್ಥ ನೀರು ನೀರು ಅಂದಾಗ ಅಲ್ಲಿಂದಲೇ ಬಾಣವನ್ನ ಬಿಟ್ಟು ಗಂಗಾಜಲ ಬಂದು Bheeshma ನ ಬಾಯಲ್ಲಿ ಬೀಳ್ತಾ ಇದೆ. ತ್ರಾಹಿ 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 ಕೃಷ್ಣ ವಾಸುದೇವ ಅಚ್ಯುತ ಅನಂತ ಕೇಶವ ಮುಕುಂದ ಮುರಹರೇ. ಕೃಷ್ಣನನ್ನ ಕಂಡು ಕೈ ಮುಗಿದು ಅವನನ್ನ ಸ್ತುತಿಯನ್ನ ಮಾಡುತ್ತಾ ಇದ್ದಾರೆ. ಈ ಕಡೆ ಯುದ್ಧ ನಿಲ್ಲುತ್ತಾ ಇದೆ. ಸೇನಾ ನಾಯಕರುಗಳೆಲ್ಲ ಬಂದು ನಿಂತು ಕಣ್ಣಲ್ಲಿ ನೀರು ಹರಿಸ್ತಾ ಇದ್ದಾರೆ ಧರ್ಮರಾಜಾದಿಗಳೆಲ್ಲ. ಆ ದಿವಸದ ಯುದ್ಧ ನಿಲ್ಲುತ್ತದೆ.
ಮಾರನೇ ದಿವಸ ದ್ರೋಣಾಚಾರ್ಯರಿಗೆ ಸೇನಾಧಿಪತ್ಯವನ್ನು ಕಟ್ಟುತ್ತಾರೆ. ಐದು ದಿವಸಗಳ ಪರ್ಯಂತರವಾಗಿ ಯುದ್ಧ ಸೇನಾಧಿಪತ್ಯ ದ್ರೋಣರ ಸೇನಾಧಿಪತ್ಯದಲ್ಲಿ. ದ್ರೋಣರು ಇಹಲೋಕವನ್ನು ತ್ಯಾಗ ಮಾಡಿದ ಮೇಲೆ ಕರ್ಣನಿಗೆ ಸೇನಾಧಿಪತ್ಯವನ್ನು ಕಟ್ಟುತ್ತಾರೆ. ಕರ್ಣನ ಎರಡು ದಿವಸದ ಸೇನಾಧಿಪತ್ಯದಲ್ಲಿ ಕರ್ಣನೂ ಈ ಲೋಕವನ್ನು ತ್ಯಜಿಸ್ತಾನೆ. ಕೊನೆಯ ದಿವಸದಲ್ಲಿ ಶಲ್ಯನಿಗೆ ಪಟ್ಟವನ್ನು ಕಟ್ಟುತ್ತಾರೆ. ಹದಿನೆಂಟನೆಯ ದಿವಸ, ಆ ದಿವಸ ಎಲ್ಲ ಸಮಾಪ್ತಿಗೊಳ್ಳುತ್ತದೆ. ಹದಿನೆಂಟನೆಯ ದಿವಸ ಯುದ್ಧವನ್ನ ಮುಗಿಸಿದ ಮೇಲೆ ತಿರುಗಿ ನೋಡಿದರೆ ಬೆರಳಡಿಕೆಯಷ್ಟು ಜನ ಮಾತ್ರ ಅಲ್ಲಿರುವಂಥವರು. ಹದಿನೆಂಟು ಅಕ್ಷೋಹಿಣಿಯ ಸೈನ್ಯ, ಹದಿನೆಂಟು ಯೋಜನ ವಿಸ್ತಾರದ ಕುರುಕ್ಷೇತ್ರ, ಹದಿನೆಂಟು ದಿವಸದ ಮಹಾಯುದ್ಧ, ಹದಿನೆಂಟು ಯೋಗದ ಭಗವದ್ಗೀತೆಯ ಉಪದೇಶ ಆ ಕ್ಷೇತ್ರದಲ್ಲಿ ನಡೆಯಿತು. ಹದಿನೆಂಟರ ನಂಟನ್ನ ಬಂದಿರುವಂತಹ ಈ Mahabharat ದ ಯುದ್ಧದ ಸನ್ನಿವೇಶದಲ್ಲಿ ಎಲ್ಲವನ್ನ ಕಳೆದುಕೊಂಡ ಮೇಲೆ ಇರುವುದಕ್ಕೆ ಅಧಿಪತಿಯಾಗಿ ಧರ್ಮರಾಜಾದಿಗಳು ಸಿಂಹಾಸನವನ್ನು ಏರುವುದಕ್ಕಿಂತ ಮುಂಚಿತವಾಗಿ ಮಾಡಬೇಕಾದಂತಹ ಕರ್ಮಾಂಗಗಳನ್ನೆಲ್ಲ ಮಾಡಿ ತನ್ನ ಹಿರಿಯವರಿಗೆ ನೀಡಬೇಕಾದ ಪಿಂಡ ಪ್ರಧಾನಗಳನ್ನೆಲ್ಲ ಪೂರೈಸಿ ತಿಳಿದುಕೊಳ್ಳಬೇಕಾದ ಧರ್ಮದ ಬಗ್ಗೆ ಅಜ್ಜನಾಗಿರುವಂತಹ Bheeshma ನೆಡೆಗೆ ಬರ್ತಾರಂತೆ. ಬಂದಾಗ ಎಲ್ಲ ಧರ್ಮದ ರಹಸ್ಯವನ್ನ, ರಾಜಧರ್ಮವನ್ನ ಧರ್ಮರಾಜನಿಗೆ ಉಪದೇಶಿಸುತ್ತಾರೆ. ವಿಷ್ಣು ಸಹಸ್ರನಾಮವನ್ನ ಅಲ್ಲಿಯೇ ಉಪದೇಶಿಸುತ್ತಾರೆ ಭೀಷ್ಮಾಚಾರ್ಯರು. ಹಾಗಾಗಿಯೇ ಅದು ಧರ್ಮಕ್ಷೇತ್ರ ಅಂತ ಹೇಳಿಸಿಕೊಳ್ಳುವುದಕ್ಕೆ ಕಾರಣವಾಯಿತಂತೆ. ಹದಿನೆಂಟು ದಿವಸದ ಯುದ್ಧ ಮುಗಿದು ಧರ್ಮರಾಜಾದಿಗಳಿಗೆ ಮಾಡಬೇಕಾದ ಹೇಳಬೇಕಾದ ಎಲ್ಲ ಬುದ್ಧಿಗಳನ್ನು ಹೇಳಿ ಅವನಿಗೆ ಪಟ್ಟಾಭಿಷೇಕ ಆಗುತ್ತದೆ. ಉತ್ತರಾಯಣಕ್ಕಾಗಿ ಭೀಷ್ಮಾಚಾರ್ಯರು ಕಾಯ್ತಾ ಇದ್ರು. ಅವನ ಅಪ್ಪನ ಇಚ್ಛೆ, ವರ ಇತ್ತು, ಇಚ್ಛಾಮರಣಿಯಾಗು, ಬೇಕೆಂದಾಗ ಮಾತ್ರ ಅವ ಹೋಗುವುದಕ್ಕೆ ಸಾಧ್ಯವೇ ವಿನಃ ಆರಲ್ಲಿಯೂ ಕೂಡ ಅವರನ್ನು ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ Bheeshma ನನ್ನ. ಉತ್ತರಾಯಣದ ಸನ್ನಿವೇಶಕ್ಕಾಗಿ ಕಾಯ್ತಾ ಇರುವಂತಹ Bheeshma ಉತ್ತರಾಯಣದ ಸೂರ್ಯೋದಯ ಆಗುವಾಗ ಧರ್ಮರಾಜನಿಗೆ ಹೇಳುತ್ತಾನೆ, ಭಗವಂತನನ್ನೊಮ್ಮೆ ಕರೆಸು. ಭಗವಂತನೊಬ್ಬ ನನ್ನ ಅಡಿದಾವರೆಯಲ್ಲಿ ಅವನ ಅಡಿಯಿಂದ ಮುಡಿಯ ಪರ್ಯಂತರವಾಗಿ ನೋಡಿ ನನ್ನ ಕಣ್ಣನ್ನ ಮುಚ್ಚಿದೆ ಅಂತಾದರೆ ನನ್ನಷ್ಟು ಭಾಗ್ಯವಂತರಾರು, ನನ್ನಷ್ಟು ಭಾಗ್ಯವಂತರಾರು ಎನ್ನುವುದಾಗಿ ಹೇಳಿದಾಗ ಕೃಷ್ಣನನ್ನ ರಥದಲ್ಲಿ ಕೂಡಿಸಿ ಅಲಂಕರಿಸಿಕೊಂಡು Bheeshma ನ ಮುಂದೆ ತಂದು ನಿಲ್ಲಿಸ್ತಾ ಇದ್ದಾರೆ ಧರ್ಮರಾಜಾದಿಗಳು. ಕೇಶವ ಅಚ್ಯುತಾನಂತ ಮುಕುಂದ ಮಾಧವ ಮಧುಸೂದನ, ಮುರಾಂತಕರಾಗಿರುವಂತಹ ಕೃಷ್ಣ, ನಿನ್ನ ಲೀಲೆಯಲ್ಲದಿನ್ನೇನಿದೆಲ್ಲ? ನೀನೆಲ್ಲ ನಿನ್ನ ಇಚ್ಛೆ ಇಲ್ಲದೆ ಒಂದು ಹುಲ್ಲುಗಡ್ಡೆಯೂ ಕೂಡ ಅಲುಗಾಡದೆ ಇರುವಾಗ ನೀನು ಸಂಧಿಗೆ ಬಂದರೂ ಸಂಧಿಯಾಗದೆ ಉಳಿಯುತ್ತದೆ ಅಂತಾದರೆ ಈ ಯುದ್ಧ ಆಗಬೇಕು ಎನ್ನುವುದೇ ನಿನ್ನ ಇಚ್ಛೆ ಅಲ್ವೇ? ನಿನ್ನ ಇಚ್ಛೆಗನುಗುಣವಾಗಿ ಮಾಡಬೇಕಾದಂಥ ಎಲ್ಲ ಕರ್ಮಗಳು ನಡೆಯಿತು.
ಪಾಂಡವರ ಕಡೆ ಇರುವವರೆಲ್ಲ ಪುಣ್ಯಾತ್ಮರಲ್ಲ, ಕೌರವನ ಕಡೆ ಇರುವವರೆಲ್ಲರೂ ಕೂಡ ದುಷ್ಟಾತ್ಮರೂ ಅಲ್ಲ. ಆದರೆ Bharat ಯುದ್ಧ ಎನ್ನುವುದರಲ್ಲಿ ಎಲ್ಲರೂ ಕೂಡ ಹವಿಸ್ಸಾಗಿ ಅರ್ಪಿಸಲ್ಪಟ್ಟ ಮೇಲೆ ಕೊನೆಯದಾಗಿರುವ ಈ ದೇಹವನ್ನೂ ಕೂಡ ಅದಕ್ಕೆ ಹವಿಸ್ಸಾಗಿ ಅರ್ಪಿಸುವುದಕ್ಕೆ ಕಾಯ್ತಾ ಇದ್ದೇನೆ ಎನ್ನುವುದಾಗಿ ಅವನ ಚರಣವನ್ನೇ ನೋಡ್ತಾ ಅವನ ದೃಷ್ಟಿಯಲ್ಲಿ ದೃಷ್ಟಿಯನ್ನು ಇಟ್ಟು ನಾರಾಯಣ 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 ಅಂತ ಹೇಳುವಾಗ Bheeshma ರ ದೇಹದಿಂದ ಒಂದು ದೀಪ ಮೇಲೆತ್ತಿ ಸಾಗುತ್ತಾ ಇದೆ, ಸಾಗುತ್ತಾ ಇದೆ, ಸಾಗುತ್ತಾ ಇದೆ. ಹೋಗಿ ಸೇರಿದ್ದು ಅಷ್ಟಾವಸುಗಳ ಸಾಲಿಗೆ ಸೇರ್ತದೆ. ಒಂದು ಕಾಲದಲ್ಲಿ ಅಷ್ಟಾವಸುಗಳೆಲ್ಲ ವಶಿಷ್ಠರ ಧೇನುವನ್ನು ಅಪಹರಿಸುವಾಗ ಆ ಧೇನುವಿಗೆ ಮುಳ್ಳಿನಿಂದ ಹೊಡೆದವ ಕೊನೆಯ ವಸು. ಅವನಿಗೆ ಶಾಪವನ್ನು ಇತ್ತಂತೆ, ನಿನ್ನ ನೀನು ಮಾನವನಾಗಿ ಹುಟ್ಟಿ ನಿನ್ನ ಕೊನೆಯ ಕ್ಷಣದಲ್ಲಿ ನೀನು ಮುಳ್ಳಿನ ಮೊನಚೆಯ ಮೇಲೆ ಬಿದ್ದು ಸಾಯಿ ಎನ್ನುವುದಾಗಿ. ಆ ಶಾಪಕ್ಕನುಗುಣವಾಗಿ Bheeshma ನಾಗಿ ಇಲ್ಲಿ ಹುಟ್ಟಿ ಕೊನೆಯದಾಗಿ ಬಾಣದ ಹಾಸಿಗೆ ಮೇಲೆ ತಿಂಗಳಾನುಗಟ್ಟಲೆ ಉಳಿದು ತನ್ನ ದೇಹದ ರಕ್ತವನ್ನೆಲ್ಲ ಭೂಮಿಗೆ ಬಸಿದು ಕೊನೆಯದಾಗಿ ಆ ಶಾಪದ ವಿಮೋಚನೆಯನ್ನು ಕಳೆದು ಅಷ್ಟಾವಸುಗಳ ಸಾಲಿಗೆ ಭೀಷ್ಮಾಚಾರ್ಯ ಸೇರ್ತಾ ಇದ್ದಾರೆ ಅಂತ. ಹಾಗಾಗಿ ಕೊನೆಯಲ್ಲಿ ಹೇಳ್ತಾರೆ, ಮಾನವ ಜನ್ಮ ಎಷ್ಟು ದೊಡ್ಡದಪ್ಪ, ಎಷ್ಟು ಶ್ರೇಷ್ಠವಾದದ್ದಪ್ಪ, ಈ ಜನ್ಮವನ್ನ ಹಾಳು ಮಾಡಿಕೊಳ್ಳಬೇಡಿ. ಮಾನವ ಜನ್ಮ ದೊಡ್ಡದು ದೊಡ್ಡದೋ, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಲು ಬ್ಯಾಡಿ ಗಳಿರಾ, ಹಾಳು ಮಾಡಲು ಬ್ಯಾಡಿ ಹುಚ್ಚಪ್ಪ ಗಳಿರಾ, ಮಾನವ ಜನ್ಮ ದೊಡ್ಡದು ದೊಡ್ಡದೋ, ಮಾನವ ಜನ್ಮ ದೊಡ್ಡದು ದೊಡ್ಡದೋ, ಮಾನವ ಜನ್ಮ ದೊಡ್ಡದು. ದಾಸರು ನಾವೆಲ್ಲ ಇರುವ ನಾವು ಪಾಶಗಳು ಹೊರಗೆ, ಕೊಂಡಿಗಳು ನಮ್ಮೊಳಗಿಹುದು. ವಾಸನಾ ಕ್ಷಯ ಮೋಕ್ಷ. ಇಂತಹ ವಾಸನೆಯನ್ನ ಕ್ಷಯ ಮಾಡಿದ ಮೇಲೆ ಮೋಕ್ಷಕ್ಕೆ ಸಿಗುವುದು ಸುಲಭವಾಗುತ್ತದೆ ಅಂತ. ವಾಸನಾ ಕ್ಷಯ ಮೋಕ್ಷ ಮಂಕುತಿಮ್ಮ. ಹಾಗಾಗಿ ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥದಿಂದ ಈ ಭಗವಂತನ ಆರಾಧನೆಯನ್ನು ಮಾಡ್ತಾ ನಮ್ಮಲ್ಲಿ ಅರಿಷಡ್ ವೈರಿಗಳನ್ನು ದೂರೀಕರಿಸ್ತಾ ಒಳ್ಳೊಳ್ಳೆಯ ಸ್ವಭಾವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ತಾ ಭಗವಂತನೆಡೆಗೆ ಸಾಗೋಣ ಅಂತ ಹೇಳ್ತಾ ಮಂಗಲವನ್ನು ಪಾಡೋಣವಂತೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಆದಿ ಮೂರುತಿ ಎಂಬ ಅಚ್ಚ ಅರಸಿನ ಬಳಿದು, ಆದಿ ಮೂರುತಿ ಎಂಬ ಅಚ್ಚ ಅರಸಿನ ಬಳಿದು, ವೇದ ಮಖನೆಂಬ ಕುಂಕುಮವನಿಟ್ಟು, ಸಾಧು ಸಜ್ಜನ ಸೇವೆ ಎಂಬ ಸಂಪಿಗೆ ಮುಡಿದು, ಸಾಧು ಸಜ್ಜನ ಸೇವೆ ಎಂಬ ಸಂಪಿಗೆ ಮುಡಿದು, ಮೋದದಿಂದ ಲಕ್ಷ್ಮೀಗಾರತಿ ಎತ್ತಿರೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ತನುವೆಂಬ ತಟ್ಟೆಯಲ್ಲಿ ಮನವ ಕೊಡಲನ್ನು ಇರಿಸಿ, ತನುವೆಂಬ ತಟ್ಟೆಯಲ್ಲಿ ಮನದ ಕೊಡಲನ್ನು ಇರಿಸಿ, ಘನಶಾಂತಿಯಂತೆಂಬ ಆಶವರು ತುಂಬಿ, ಘನಶಾಂತಿ ಆನಂದವೆಂತೆಂಬ ಭಕ್ತಿಯನ್ನು ಅಲ್ಲಿಟ್ಟು, ಆನಂದವೆಂತೆಂಬ ಭಕ್ತಿಯನ್ನು ಅಲ್ಲಿಟ್ಟು, ತಿರುಮಯ ಹರಿಗೆ ಆರತಿ ಎತ್ತಿರೆ, ತಿರುಮಯ ಹರಿಗೆ ಆರತಿ ಎತ್ತಿರೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ನಾರದ ವಂದ್ಯಗೆ ನವನೀತ ಚೋರಗೆ, ನಾರದ ವಂದ್ಯಗೆ ನವನೀತ ಚೋರಗೆ, ನಾರಾಯಣಗೆ ವರಲಕ್ಷ್ಮಿಗೆ, ನಾರಾಯಣಗೆ ವರಲಕ್ಷ್ಮಿಗೆ. ಸಾರಿದವರನು ಪೊರೆವ ಪುರಂದರ, ಸಾರಿದವರನು ಪೊರೆವ ಪುರಂದರ, ವಿಠಲಗೆ ನೀರ ಆರತಿ ಎತ್ತಿರೆ, ವಿಠಲಗೆ ನೀರಜ ಆರತಿ ಎತ್ತಿರೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, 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 ನಿತ್ಯ ಶುಭ ಮಂಗಲಂ, ನಿತ್ಯ ಶುಭ ಮಂಗಲಂ. ಇಂದಿನ ದಿನವೇ ಶುಭ ದಿನವೋ, ಇಂದಿನ ವಾರ ಶುಭ ವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ಕರ್ಣ ಶುಭ ಕರ್ಣ, ಇಂದಿನ ಲಗ್ನ ಶುಭ ಲಗ್ನ, ಇಂದಿನ ಯೋಗ ಶುಭ ಯೋಗ. ಇಂದು ಪುರಂದರ ವಿಠಲ ರಾಯನ ಸಂದರ್ಶನ ಫಲವ್ಯಮಗಾಯ್ತು, ಸಂದರ್ಶನ ಫಲವ್ಯಮಗಾಯ್ತು, ಸಂದರ್ಶನ ಫಲವ್ಯಮಗ. ಜೈ ಲಕ್ಷ್ಮೀ ರಮಣ ಗೋವಿಂದ, ರಾಧಾ ರಮಣ ಹರ ನಮಃ ಪಾರ್ವತೀ ಪತಯೇ.
Mahadev.
ಕೂಡಿರುವಂಥ ಎಲ್ಲ ಶ್ರದ್ಧೆಯ ಆಸ್ತಕ್ಯ ಬಂಧುಗಳೇ, ಕೊನೆಯದಾಗಿ ವಿನೋದಕ್ಕಾಗಿ ಒಂದೆರಡು ಕಥೆಗಳನ್ನು ಹೇಳಿ ಸಮಾಪ್ತಿ ಮಾಡ್ತೇನೆ.